ತುಂಬ ಜನ ಏನಂತಂದರೆ ಹಾಸ್ಪಿಟಲ್ ಖರ್ಚು ಮಾಡೋಕೆ ರೆಡಿ ಇರ್ತೀರಾ, ಯಾವುದೋ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ರೆಡಿ ಇರ್ತೀರಾ, ಬಟ್ ಮನೇಲೇ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಖಂಡಿತ ನೀವು ಖರ್ಚು ಮಾಡೋದೇ ಇಲ್ಲ.
ಜಿಮ್ಮಿಗೆ ಹೋಗುತ್ತೆ.
ಓಕೆ,
ನಾನು ಸ್ಲಿಪ್ ಮಾಡ್ತೀನಿ ಬೆಳಗ್ಗೆ ಟೈಮಲ್ಲೇ.
hello, good morning. So ಇವತ್ತು ಸಂಡೇ, ನಂದು ಹಾಟ್ ವಾಟರ್ ಕುಡಿಯೋದಾದ with lemon. Already time nine thirty ಆಗಿದೆ. ಎದ್ದೇಳಿದ್ದೇ ಲೇಟು. ಯಾವಾಗಲೂ ಹಂಗೆ ಅದೊಂದು ಸಿಪ್ಪು ಹೋಗೋ ತನಕ ಮೈ ಜುಮ್ ಅನ್ಸ್ಬಿಡುತ್ತೆ. ಸೊ ಇವಾಗ ಲೆಮನ್ ವಾಟರ್ ಟೈಮು. ಒಳ್ಳೆ ನಿದ್ದೆ ಆಗಿದೆ. ಸಂಡೇ ಅಂತೂ ಚೆನ್ನಾಗಿ ನಿದ್ದೆ ಮಾಡ್ಕೊಂಡ್ಬಿಡ್ತೀನಿ, ನಾಲ್ಕೂವರೆಗೆ ಏನು ಎದ್ದೇಳಲ್ಲ. ಮೇಡಮ್ ಅವರು ಎದ್ದಿದ್ದಾರೆ, ಇವಾಗ ಎದ್ಲು, ಅವಳು ನನ್ನ ಜೊತೆ ಎದ್ಲು. ಇವಾಗ ಸ್ವಲ್ಪ ಬಿಸಿಲು ಬಂದಿದೆ, ಬಟ್ಟೆ ಎಲ್ಲ ಒಣಗಾಕಬೇಕು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಮನೆ ಕ್ಲೀನ್ ಮಾಡಬೇಕು. ಇವತ್ತಂತೂ ಫುಲ್ ಮನೆ ಕೆಲಸ. ಸೊ ನಿನ್ನೆ ರಾತ್ರಿಯೇ ಕಡಲೆಕಾಳು ನೆನೆ ಹಾಕಿದ್ದೆ, ಇವಾಗ ಪಲ್ಯ ಮಾಡಬೇಕು ಅಂತ. ಸೊ ಬನ್ನಿ, ನಾನು ಈಸಿಯಾಗಿ ಹೇಗೆ ಪಲ್ಯ ಮಾಡ್ತೀನಿ ಎಷ್ಟು ಸಾರಿ ಕಡಲೆಕಾಳಲ್ಲಿ ಅದನ್ನು ತೋರಿಸ್ಕೊಡ್ತೀನಿ. ಸೊ ನೆನೆಸಿಟ್ಟಿರುವಂಥ ಕಡಲೆಕಾಳು ಹಾಕೋತಾ ಇದ್ದೀನಿ ನಾನು ಫಸ್ಟು. ಇದು ಒನ್ ರೆಸಿ ಒನ್ ಪಾಟ್ ರೆಸಿಪಿ ಥರ, ಲೈಕ್ ಕಾಳು ಸಪ್ರೇಟಾಗಿ ಬೇಯಿಸ್ಕೊಬೇಕು, ಮಸಾಲ ಸಪ್ರೇಟ್ ಆಗಬೇಕು, ಆ ಥರ ಏನಿಲ್ಲ, ಆರಾಮಾಗಿ ಒಂದರಲ್ಲೇ ಮಾಡ್ಕೊಬೋದು. ಸೊ ಕಾಳು ಹಾಕಿದ್ಮೇಲೆ ನಾನಿಲ್ಲಿ ಕಟ್ ಮಾಡಿಟ್ಟಿರುವಂಥ ಆನಿಯನ್ ಹಾಕ್ಕೊತಾ ಇದ್ದೀನಿ. ಜೊತೆಗೇ ಈರುಳ್ಳಿ ಹಾಕಿದ್ಮೇಲೆ ಕಟ್ ಮಾಡಿರುವಂಥ ಟೊಮೆಟೊ ಟೊಮೆಟೊನ ಆ್ಯಡ್ ಮಾಡಿಕೊಂಡೆ. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ, ಜೊತೆಗೆ ಬಿಡಿಸಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಿ. ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಮೆಣಸಿನ್ಕಾಯಿ ಒಂದೆರಡು ಆ್ಯಡ್ ಮಾಡಿರ್ತೀರ, ಖಾರ ಎಷ್ಟು ಬೇಕಷ್ಟು. ಹಾಗೆ ಒಂದು ಸ್ಪೂನ್ ಜೀರಾ ಪೌಡರ್, ಹಾಗೆ ಒಂದು ಸ್ಪೂನು ಕೊರಿಯಂಡರ್ದು ಪೌಡರು, ಮೀನ್ಸ್ ಸಾಂಬಾರು ಬೀಜದ್ದು ಪೌಡ್ರ್ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಜೀರಿಗೆ, ಆಲ್ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟಿದ್ರೆ ಸಾಕು. ಮೇಯ್ನು ಸಾಲ್ಟ್ ಆ್ಯಡ್ ಮಾಡಿ. ಆಮೇಲೆ ಸಾಲ್ಟ್ ಆ್ಯಡ್ ಮಾಡಿಲ್ಲ ಆಮೇಲೆ ಹಾಕ್ಕೊತೀನಿ ಅಂದರೆ ಕಾಳಿಗೆ ಆ್ಯಡ್ ಲೈಕ್ ಹಿಡಿಯಲ್ಲ. ಸೊ ಕುದಿಸ್ಬೇಕಾದ್ರೇ ಮಾಡಬೇಕಾದ್ರೆ ಸಾಲ್ಟ್ ಆ್ಯಡ್ ಮಾಡ್ಕೊತು ಅಂದರೆ ಸರಿಯಾಗುತ್ತೆ. ನಾನಿಲ್ಲಿ ಅರಳುಪ್ಪು ಬಳಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮೇಯ್ನ್ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ.
ಎಸ್, ಇಷ್ಟೇ. ಇದೊಂದೆರಡು ವಿಸಲ್ ಅಲ್ಲ ನಾಲ್ಕು ವಿಸಲ್ ಆಯಿತು ಅಂತಂದರೆ ನಮಗೆ ರೆಸಿಪಿ ರೆಡಿ. ಸೊ ಇವಾಗ ಕ್ಲೋಸ್ ಮಾಡಿ ಸ್ಮೆಲ್ ಇಡೀ ಒಂದು ನಾಲ್ಕರಿಂದ ಐದು ವಿಷಲ್ ಆಯಿತು ಅಂದರೆ ನಮಗೆ
ಸಂಜೆ ಕೆಲಸ ಎಲ್ಲ ಮುಗಿಸಿ ಟೀ ತೊಗೊಂಡೆ, ಜೊತೆಗೆ ಪೀನಟ್ಸ್ ತೊಗೊಂಡೆ.
ರೆಸಿಪಿ ರೆಡಿ ಅಂತ ಅರ್ಥ.
ಮೇಡಮ್ ಅವರು ಒಂದು ಸೈಡಲ್ಲಿ ನೀಟಾಗಿ ಅಳ್ತಾ ಇದ್ದಾರೆ.
ಸೊ ಜೋಳದ ರೊಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ.
ಅವಳಿಗೆ ಒಂದು ನಾಲ್ಕು ಸರಿ ಕೊಟ್ಟಿದ್ದೀನಿ, ಅದಕ್ಕೆ ಅಳ್ತಾ ಇದ್ದಾಳೆ.
ಸೊ ಜೋಳದ ರೊಟ್ಟಿ ಜೊತೆಗೆ ಪಲ್ಯ, ತರಕಾರಿ ಕುಕುಂಬರೆಲ್ಲ ಖಾಲಿಯಾಗಿದೆ, ಹೋಗಿ ತರಬೇಕು.
ನನಗೆ ಹೇಳ್ದೆ ಕೇಳದೆ ಯಾರ್ದೋ ಮನೆಗೆ ಹೋಗ್ಬಿಟ್ಟಿದ್ಲು. ನಾನು ಹುಡುಕಿ ಹುಡುಕಿ ಹಾಫ್ ಆನ್ ಅವರ್ ಹುಡುಕಿದ್ದೀನಿ, ಕೈಗೆ ಸಿಕ್ಕಿಲ್ಲ.
ತರೋದ್ರೊಳಗಡೆ ಬೆಳಗ್ಗೆ ತಿಂಡಿ ತಿನ್ನಲೇಬೇಕಲ್ಲ, ಹಾಗಾಗಿ ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೀನಿ.
ಆಮೇಲೆ ಸಿಕ್ಕಿದ್ಲು. ಮನೆಗೆ ನೀಟಾಗಿ ಕರ್ಕೊಬಂದರೆ ನಾನು ಬರೋಲ್ಲ ಮನೆಗೆ ಅಂತ ಹಠ ಮಾಡಿದ್ಲು.
ಜೋಳದ ರೊಟ್ಟಿ ಇನ್ನು ತಟ್ಟಿ ಬೇಯಿಸಿ ತಿನ್ನೋದು ಅಷ್ಟೇ ಬಾಕಿ.
ಅದಕ್ಕೆ ಒಂದು ನಾಲ್ಕು ಕೊಟ್ಟು ನನ್ನ ಹತ್ರ ಮಾತಾಡಲ್ಲ ಅಂತ ಸೈಲೆಂಟಾಗಿ ಕೂತ್ಕೊಬಿಟ್ಟಿದ್ದೀನಿ ನಾನು ಅಷ್ಟೇ.
ಜೊತೆಗೆ ಪಲ್ಯನೂ ರೆಡಿಯಾಗಿದೆ. ಬೇಗ ಅಂದರೆ ಬೇಗ ಆಗೋಯಿತು ಪಲ್ಯ.
ಏನಾದರೂ ಅವಳು ಕೋಪ, ಲೈಕ್ ಅವಳು ತಪ್ಪು ಮಾಡಿದಾಗ ನಿನ್ನ ಹತ್ರ ಮಾತಾಡಲ್ಲ ಅಂದರೆ ಸಾಕು, ಅವಳು ಇದ್ದಷ್ಟು ಜೋರಾಗಿ ಅಳ್ತಾ ಇರ್ತಾಳೆ.
ನೋಡಿ ಎಷ್ಟು ಬೇಗ ಆಗಿದೆ.
ಸಾರಿ ಅಮ್ಮ, ಮಾತಾಡಮ್ಮ ಅಂತ ಹೇಳಿ ಹೆಂಗೋ ರಿಕ್ವೆಸ್ಟ್ ಮಾಡಿಕೊಂಡು ಆಮೇಲೆ ಸರಿ ಆಯಿತು ಮಾತಾಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡಿಕೊಂಡೆ.
ಬೇಡ ಇದೇಳಿ
ಇನ್ನು ಫಸ್ಟ್ ಅದು ನಾನು ನೆಕ್ಕಿಲ್ಲ, ನಾನು ಅದನ್ನ ನೆಕ್ಕಿದ್ದೀನಿ, ಸುಮ್ಮನೆ ಇದೆ.
ಯಾಕೆ ಕೇಳಿ ಏನು ಮಾಡಿದ್ದೆ, ಹೆಂಗೆ ಮಾಡಿದ್ದೆ, ಹೆಂಗೆ ತಪ್ಪಿ ನನ್ನ ಹೊಟ್ಟೆಲಿ ಉಟ್ಬಿಟ್ಟಿದ್ಯಾ ನೀನು? ಸರ್ಕಸ್ ಕಂಪ್ನಿ ಅವ್ರ ಹೊಟ್ಟೆಲಿ ಹುಟ್ಟಬೇಕಿತ್ತು ಆ ಸರ್ಕಸ್ ಮಾಡೋದಕ್ಕೆ. ನೋಡಿ ಎಂಥ ಬ್ಯಾಡ್ ಗರ್ಲ್ ಗೊತ್ತಾ ನನ್ನ ಮಗಳು, ನಾನು ಕೆಲಸ ಮಾಡೋಕ್ಕೂ ಬಿಡಲ್ಲ ನನಗೆ, ಅಷ್ಟು ಬ್ಯಾಡ್ ಆಗಿದ್ದಾಳೆ. ಸೊ ಇವಾಗ ಏನು ಡಿಸೈಡ್ ಮಾಡಿದ್ದೀನಿ ಅಂದರೆ ಬಾಂಧವ್ಯನ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಾಂಧವ್ಯ ಸೇಲ್ ಮಾಡಲಾ? ಎಷ್ಟು ಕೊಡ ಎಷ್ಟು ಎಷ್ಟು ದುಡ್ಡು ಇಸ್ಕೊಳ್ಳೋಣ? ಅಷ್ಟು ದುಡ್ಡು ಯಾರು ಕೊಡಲ್ಲ ಚಿನಿ.
ಗೋಲ್ಕದಲ್ಲಿ ಇದೆಯಲ್ಲ,
ಗೋಲ್ಕದಲ್ಲಿರೋದು ನಾನು ಹಾಕಿರೋದು, ನಿಂದು ಕಾಯಿನ್ಸು, ನಂದು ನೋಟು. ಏ ನಿನಗೆ ಚಿಕ್ಕ ಕೊಟ್ಟಿರೋದು ಕಾಯಿನ್ಸು, ಸೊ ಕಾಯಿನ್ಸ್ ನಿಂದು, ನೋಟು ನಂದು.
ಇಲ್ಲ.
ಯಾಕೆ ಚಿನ್ನಿ, ನಿನ್ನ ಸೇಲ್ ಮಾಡಿದ್ರೆ ಬೇರೆಯವ್ರು ನನಗೆ ದುಡ್ಡು ಕೊಡ್ತಾರೆ, ಓಕೆನಾ? ನಿನ್ನೆ ಹೆಂಗೂ ಕಡಲೆ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ತಂದಿರೋದು, ಹಾಗಾಗಿ ನಿನ್ನ ಸೇಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಾಡಲಿ, ಸೇಲ್ ಮಾಡಲಾ?
ಬೇಡ ಬೇಡ
ಏ ಪ್ಲೀಸ್, ಸಾಕಾಗಿದೆ ನನಗೆ ನಿನ್ನ ಮಗಳಾಗಿ. ನಿಂಗೂ ಬೇರೆ ಅಪ್ಪ ಅಮ್ಮ ಸಿಗ್ತಾರೆ.
ಬೇಡ, ನಂಗೆ ಇದನ್ನೇ.
ಹಾಂ, ಯಾಕೆ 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 ನಾನೇ ಬೇಕಾ? ಅಯ್ಯೋ ನನ್ನ ಲ್ಯಾಪ್ಟಾಪು ನಾನೇ ಬೇಕಾ ನಿಂಗೆ? ನನಗೆ ನೀನು ಬೇಡ, ನನಗೆ ನೀನು ಬೇಡ.
ನನ್ನ ಲ್ಯಾಪ್ಟಾಪ್ ಹೋಗುತ್ತೆ ಬಿಡೆ ಸುಬ್ಬಕ್ಕ. ಏನು ಕಿಟ್ಲೆ ಹಾಕೊಂಡಿರ್ತಲ್ಲ ಬ್ಯಾಡ್ ಗರ್ಲ್ ಬಾಂಧವ್ಯ. ನಾನು ವಿಡಿಯೋ ರೆಕಾರ್ಡ್ ಮಾಡಿ ನಮಿತಾ ಮ್ಯಾಮ್ ಕಳಿಸ್ತೀನಿ, ದಾಕ್ಷಾಯಣಿ ಮ್ಯಾಮ್ ಕಳಿಸಲ್ಲ ಇನ್ನು. ನಮಿತಾ ಮ್ಯಾಮ್ ನಂಬರ್ ಇದೆ ನನ್ನ ಹತ್ರ, ತೋರಿಸ್ಲಾ ತೋರಿಸ್ಲಾ ತೋರಿಸ್ಲಾ? ನಿಜ ಕಾಲ್ ಕಾಲ್ ಮಾಡಲಾ ನಮಿತಾ ಮ್ಯಾಮಿಗೆ?
ಕಾಲ್ ಮಾಡಬೇಡ, ತೋರ್ಸು ಫೋನ್.
ಫೋನ್ ನಂಬರ್ ತೋರಿಸ್ಲಾ? ಯಾಕೆ ಬಾ ತೋರಿಸ್ತೀನಿ. ಮ್ಯಾಮ್ ನಂಬರ್ ನೋಡ್ದಾ? ಫೋಟೋ ನೋಡ್ದಾ?
ಚೆನ್ನಾಗಿದೆ.
ಚೆನ್ನಾಗಿದ್ದಾರಾ? ನಂಗೆ ಗೊತ್ತು ನಿಮ್ಮ ನಮಿತಾ ಮ್ಯಾಮ್ ಚೆನ್ನಾಗಿದ್ದಾರೆ ಅಂತ. ನೀನು ಇದೆಲ್ಲ ಮಾಡ್ತೀಯಲ್ಲ, ಇದು ಹಾಂ ಈಗೆಲ್ಲ ಹೇಳ್ತೀನಿ ನಾನು, ಹೇಳ್ತೀನಿ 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 ಖಂಡಿತ ಹೇಳ್ತೀನಿ ಮ್ಯಾಮಿಗೆ. ಇಷ್ಟೊಂದು ಕಿಟ್ಲೆ ಕೊಡ್ತಲೆ ಬಾಂಧವ್ಯ. ನಾನಿನ್ನ ಸೇಲ್ ಮಾಡ್ತಾನೆ, ಸೇಲಿಗೆ ಇಟ್ಟಿದ್ದೀನಿ ಬಾಂಧವ್ಯ sale in O L X. ಯಾರಿಗೆ ಬೇಕು ಓ ಎಲ್ ಎಕ್ಸಲ್ಲಿ ಸೇಲ್ ಮಾಡಿಬಿಡ್ತೀನಿ, ತಗೊಳ್ಳಿ, ಜಸ್ಟ್ ಒನ್ ರುಪಿ ಕೊಡಿ ಸಾಕು ಅಂತ.
ಕೊಡಲ್ಲ.
ಯಾಕೆ ನಿನ್ನ ಬೆಲೆ ಒಂದು ರೂಪಾಯಿನೂ ಇಲ್ವ ಚಿನ್ನಿ? ಇನ್ನು ನಾನು ಗೋಧಿ ಹಿಟ್ಟಿಗೆ ತಂದಿರೋದು, ಸೊ ನನಗೆ ಕಡಲೆ ಹಿಟ್ಟು ಕೊಟ್ಟರೆ ಕೊಟ್ಬಿಡ್ತೀನಿ ನೋಡು. ಕಡಲೆ ಹಿಟ್ಟು ಕೊಟ್ಟರೆ ಬೋಂಡ ಮಾಡೋಕ್ಕೆ, ಬೋಂಡ ಬಜ್ಜಿ ಮಾಡೋಕ್ಕೆ ಕಡಲೆ ಹಿಟ್ಟು ಕೊಟ್ಟರೆ ಇನ್ನು ಕೊಟ್ಬಿಡ್ತೀನಿ.
ತವ ಕಡಲೆ ಇತ್ತು.
ಕೊಟ್ಬಿಡ್ಲಾಗಾದ್ರೆ ಸೇಲ್ ಮಾಡ್ಬಿಡ್ಲಾ? ಆಮೇಲೆ ನೀನು ನಮ್ಮ ಮನೆಗೆ ಬರಂಗಿಲ್ಲ, ನನ್ನ ಅಮ್ಮ ಅನ್ನಂಗಿಲ್ಲ. ಅಯ್ಯೋ ಸುಮ್ಮನೆ ಅಂದೆ ಕಣೆ ಸುಬ್ಬಕ್ಕ. ಅಯ್ಯೋ ಸಾರಿ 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 ಕಂದ, ಸಾರಿ ಕಂದ, ಸಾರಿ ಕಂದ. ನೀನೇ ನನ್ನ ಮಗಳು, ನೀನೇ ನನ್ನ ಬಂಗಾರ, ನೀನೇ ನನ್ನ ವಜ್ರ, ಓಕೆನಾ? ನೀನೇ ನನ್ನ ತಾಮ್ರ. ಅಯ್ಯೋ ನಿಜ ಅಳ್ತಾಳೆ, ನಿಜ ಅಳ್ತಾಳೆ. ಅಯ್ಯೋ ಹತ್ತು ಬಿಡ್ತು ನಂಗೆ ನಂದ. ಕುಕ್ಕರ್ ಮೇಲೆ ಈ ಲೆವೆಲ್ ಆಗಿದೆ ಅಂದರೆ ಕುಕ್ಕರ್ ತೊಳೆದಿಲ್ಲ ಅಂತಲ್ಲ, ಇವತ್ತು ಬಾಯ್ಲ್ಡ್ ರೈಸ್ ಇಟ್ಟಿದ್ದೆ, ಹಾಗಾಗಿ ಆ ಲೆವೆಲ್ ಆಗಿದೆ ಕುಕ್ಕರ್. ಕೂಗಿ ಕೂಗಿ ಕೂಗಿ. ಎಸ್, ಇವತ್ತಿನ ಊಟ ಬಾಯ್ಲ್ಡ್ ರೈಸ್ ಜೊತೆಗೆ ಬೆಳಗ್ಗೆ ಮಾಡಿದ್ನಲ್ಲ ಅದೇ ಪಲ್ಯ ಇದೆ. ಏರ್ ಸೊ ಇದೇ ನಮ್ಮ ಇವತ್ತಿನ ಊಟ. ಆಹಾ, ಎಷ್ಟು ಚೆಂದ ಇದೆ ಮಂಗಳೂರು ಬಾಯ್ಲ್ಡ್ ರೈಸು, ಉಪ್ಪಿನಕಾಯಿ, ಬೆಳಗ್ಗೆ ಮಾಡಿದ ಪಲ್ಯ. ಇವಾಗ ಊಟ ಮಾಡೋದೆ ಬಾಕಿ. ಎಮ್ಮಿ ಎಮ್ಮಿ ಆಗಿದೆ. ಬಾಯ್ಲ್ಡ್ ರೈಸ್ ಇಷ್ಟಪಟ್ಟು ತೊಗೊಂಬಂದಿರೋದು, ಬಂದಿಗೂ ಅದೇ ಫುಡ್ ಇವತ್ತು. ರೈಸ್ ಹೆಂಗಿದೆ? ಚೆನ್ನಾಗಿದೆಯಾ? ಗುಡ್. ಹಾಂ, ಓ ತುಪ್ಪ ಹಾಕಿದೇನೆ ಅದಕ್ಕೆ ಚೆನ್ನಾಗಿದೆಯಾ? ಓಕೆ ಗಂಧ.
ಆ ಖಾರ ಇಲ್ಲ.
ಸಖತ್ತು ಬಾಯಿ ಬಾಡಿ ಹೀಟ್ ಆಗೋಗ್ಬಿಟ್ಟೈತೆ, ಬಾಯೆಲ್ಲ ಹೊಡ್ಕೊಬಿಟ್ಟೈತೆ. ಖಾರ ಅಂತೂ ತಿನ್ನೋಕ್ಕೆ ಆಗಲ್ಲ, ಒಂದು ಸೈಡಲ್ಲಿ ತಿನ್ನಬೇಕು, ರೈಟ್ ಸೈಡಲ್ಲಿ ಫುಲ್ ಹೊಡ್ಕೊಬಿಟ್ಟೈತೆ. ಹಾಗಾಗಿ ಮಜ್ಜಿಗೆ ಮಾಡ್ಕೊಂಬಂದೆ.
ಖಾರನಾ?
ಹ್ಞೂ
ಹ್ಞೂ, ಏನು ಖಾರ ಇಲ್ಲ.
ಸರಿ ಕಂದ. ಈ ಥರ ಒಬ್ಬರೇ ಇದ್ದಾಗ ಮನೇಲಾದರೆ ಹೀಗೆ ಯಾರಿಲ್ಲ. ಆದರೆ ನೋಡ್ಕೊಳ್ಳಿ, ನಮ್ಮ ಅಮ್ಮ ಆಗಿದ್ರೆ ಇಲ್ಲಿಂದ ಓಟನೇ. ಇವಾಗ ಸ್ಟಾಪ್ ಆಯಿತು. ಪಕ್ಕ ಏನೋ ಇದೆ ಅನ್ಸುತ್ತಲ್ಲ, ಹ್ಞೂ ಮೂವ್ ಆಗ್ತಾ ಇದೆ. ಸೊ weight loss ಅಥವಾ ವೆಯ್ಟ್ ಗೇನ್ ಏನೇ ಒಂದು, ಅಥವಾ ಹೆಲ್ದಿ ಲೈಫ್ ಸ್ಟೈಲ್ ಇದೆಲ್ಲ ಮಾಡಬೇಕು ಅಂದರೆ ಮೊದಲು ಕನ್ಸಿಸ್ಟೆನ್ಸಿ ಇರಬೇಕು. ಹಾಗೆಯೇ ತುಂಬ ಜನ ಅದೇನು ಪ್ರಾಬ್ಲಮ್ ಅಂತಂದರೆ ಏನು ಹೇಳೋದಂದರೆ, ನನಗೆ ಮಾರ್ನಿಂಗ್ ವರ್ಕಿಗೆ ಹೋಗಬೇಕು, ಮತ್ತು ಮಧ್ಯಾಹ್ನ ಬಂದು ಮಧ್ಯಾಹ್ನ ಒಂಥರ ರಾತ್ರಿ ಒಂಥರ ಮಾಡ್ಕೊಳಕ್ಕಾಗಲ್ಲ ಅನ್ನೋ ತುಂಬ ಕಂಪ್ಲೇಂಟ್ಸ್ ಇದೆ. ಡೈಲಿ ನನಗೆ ತ್ರೀ ಟೈಮ್ಸ್ ಕುಕ್ ಮಾಡೋಕ್ಕಾಗಲ್ಲ ಅನ್ನೋದೊಂದು ಕಂಪ್ಲೇಂಟ್ಸ್ ಇದೆ. ಎಕ್ಸಾಂಪಲ್ ನೀವೇ ಬೆಳಗ್ಗೆ ಅವಾಗಿಂದ ನನ್ನ ವೀಡಿಯೋ ನೋಡ್ಕೊಂಬಂದಿದ್ದೀರಾ. ಸೊ ನಾನು ಮಾರ್ನಿಂಗ್ ಮಾಡಿದ್ದು ಪಲ್ಯ, ಸೊ oil ಕೂಡ ಲೆಸ್ ಇದೆ ಆ್ಯಂಡ್ ಮೋರ್ ಓವರ್ ಜಾಸ್ತಿ ಮಸಾಲಾನೂ ಹಾಕಿಲ್ಲ. ಇವಾಗ ಕಾಯಿ ರುಬ್ಬ ಹಾಕೋದಂತೆ, ಟೊಮೊಟೊ ರುಬ್ಬ ಹಾಕೋದು ಎಂಥದ್ದು ಇಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು oil ಬಳಸಿಲ್ಲ, ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಅಷ್ಟೇ. ಸೊ ಈ ಥರ ನೀವು ಚೇಂಜಸ್ ಮಾಡ್ಕೊಳ್ತು ಅಂದರೆ ಊಟ ತಿಂಡಿಯಲ್ಲಿ, ಈಗ ಮಾರ್ನಿಂಗ್ ನಾನು ರೊಟ್ಟಿ ಮಾಡ್ಕೊಂಡಿದ್ದೆ, ಅದಕ್ಕೆ ಮಧ್ಯಾಹ್ನ ರೈಸ್ ಮಾಡಿಕೊಂಡು ಇವಾಗ ಏನಾದ್ರು ಸ್ಪೆಷಲಾಗಿ ಅದಕ್ಕೆ ಏನು ಹೊಂದುತ್ತೆ ಆ ಫುಡ್ ಮಾಡ್ಕೊತೀನಿ. ಈ ಥರ ನೀವು ಡೈಲಿ ಚೇಂಜಸ್ ಮಾಡ್ಕೊಂಬಂತು ಅಂದರೆ oil ಕಡಿಮೆ ಮಾಡ್ಕೊಳ್ಳೋದು, ಸೊ ಹಾಗೆಯೇ ಜಂಕ್ ಫುಡ್ ಅವಾಯ್ಡ್ ಮಾಡೋದು, ಫ್ರೂಟ್ಸ್ ತಿನ್ನೋದು, ತರಕಾರಿ ತಿನ್ನೋದು, ಈ ಥರ ಮಾಡ್ಕೊಂಬಂತು ಅಂದರೆ ಖಂಡಿತ ಒಂದು ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲ್ ಶುರು ಮಾಡ್ಕೊತೀರಾ. ಯಾವುದೇ ಕಾರಣಕ್ಕೂ ಅನ್ಹೆಲ್ದಿ ಲೈಫ್ ಸ್ಟೈಲ್ ಬರೋದೇ ಇಲ್ಲ. ಎಕ್ಸಾಂಪಲ್ ಇವಾಗ ನಂದೇ ನೋಡ್ಕೊಳ್ಳಿ, ನನ್ನ ಡೈಲಿ ರೊಟೀನ್ ಒಂದೇ ಥರ ಇರುತ್ತೆ. ಇವಾಗ ಎಷ್ಟೊಂದು ವೀಡಿಯೋಸ್ ನೋಡ್ಕೊಂಬಂದಿದ್ದೀರಾ, ನನ್ನ ರೊಟೀನಲ್ಲಿ ಚೇಂಜ್ ಆಗಲ್ಲ, ಫುಡ್ಗಳಷ್ಟೇ ಚೇಂಜ್ ಆಗುತ್ತೆ, ಅದನ್ನು ಹೆಲ್ದಿ ಫುಡ್ಗಳು. ಆಯಿಲ್ ಡೇ ಬೈ ಡೇ ನಾನು ಕಡಿಮೆ ಮಾಡ್ತೀನಿ ಹೊರತು ಜಾಸ್ತಿ ಆಯಿಲ್ ನಾನು ಮಾಡೋದೇ ಇಲ್ಲ. ನನಗೆ ಮೊನ್ನೆ ನೀವು ನೋಡ್ಬೋದು, ಬಾಯ್ಲ್ಡ್ ರೈಸ್ ಮಾಡಿದ್ದೆ, ಅದ್ರ ಜೊತೆಗೆ ಬೀನ್ಸ್ ಮತ್ತು ಕ್ಯಾರೆಟ್ ಪಲ್ಯ ಇದೆ. ನಾನು ಯಾವಾಗಲೂ ಪಲ್ಯದ ಕ್ವಾಂಟಿಟಿ ಜಾಸ್ತಿನೇ ಹಾಕ್ಕೊಳ್ಳೋ ತಟ್ಟೆಲಿ, ಬಟ್ ಅವತ್ತು ನವೀನ್ ಮಾಡಿದ್ದು, ಬಟ್ ಅವ್ರು ಆಯಿಲ್ ಜಾಸ್ತಿ ಹಾಕ್ತಾರೆ ಫುಡ್ ಪ್ರಿಪೇರ್ ಮಾಡೋದಕ್ಕೆ. ನನಗೆ ಆಯಿಲ್ ಜಾಸ್ತಿ ಇದ್ದರೆ ಮುಕ್ಕು ಕೊಡ್ದಂಗೆ ಆಗುತ್ತೆ, ನಾನು ಸ್ವಲ್ಪನೇ ಕ್ವಾಂಟಿಟಿ ಹಾಕ್ಕೊಂಡೆ. ಸೊ ಹಾಗೆಯೇ ನೀವು ಡೈಲಿ ಅಭ್ಯಾಸ ಮಾಡ್ಕೊಂಬಂತು ಅಂದರೆ ಆಯಿಲ್ ಲೆಸ್ ಮಾಡ್ಕೊಳ್ಳೋದು, ತುಪ್ಪ ಯೂಸ್ ಮಾಡೋದು ಜಾಸ್ತಿ, ಆ್ಯಂಡ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ಈ ಥರ ಎಲ್ಲ ಮಾಡಿದಾಗ ಹೆಲ್ದಿ ಲೈಫ್ ಸ್ಟೈಲ್ಗೆ ಸ್ವಿಚ್ ಆನ್ ಆಗ್ತೀರಾ ಅನ್ಹೆಲ್ದಿ ಲೈಫ್ ಸ್ಟೈಲಿಂದ. ತುಂಬ ಜನ ಏನಂತಂದರೆ ಹಾಸ್ಪಿಟಲ್ ಖರ್ಚು ಮಾಡೋಕೆ ರೆಡಿ ಇರ್ತೀರಾ, ಯಾವುದೋ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ರೆಡಿ ಇರ್ತೀರಾ, ಬಟ್ ಮನೇಲೇ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಖಂಡಿತ ನೀವು ಖರ್ಚು ಮಾಡೋದೇ ಇಲ್ಲ. ಎಕ್ಸಾಂಪಲ್ ನಾನು ತುಂಬ ಜನ ನೋಡಿದ್ದೀನಲ್ಲ, ಈಗ ಹಾಸ್ಪಿಟ್ಲಿಗೆ ಹೋಗ್ತಾರೆ, thyroid, P C O D, P C O S ಎಲ್ಲ ಇದೆ. ಅದು ಒಂದು ಅವ್ರಿಗೆ ಪ್ರಾಬ್ಲಮ್ ಬಂದಾಗ ಮಾತ್ರ ಗೊತ್ತಾಗುತ್ತೆ ನನಗೆ ಪ್ರಾಬ್ಲಮ್ ಆಗಿದೆ, ಸೊ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ. ಆವಾಗ ಹಾಸ್ಪಿಟಲಲ್ಲಿ ಎಷ್ಟೋ ಕಟ್ತೀರಾ, ಗೊತ್ತದು ಕ್ಯೂರ್ ಆಗಲ್ಲ ಯಾವುದೇ ಕಾರಣಕ್ಕೂ ಅಂತನೂ, ಬಟ್ ತುಂಬ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇರ್ತೀರ. ಆದರೆ ನಿಮ್ಮ ಹೆಲ್ತಿಗೆ ನೀವು ಸ್ಪೆಂಡ್ ಮಾಡೋಕ್ಕೆ ರೆಡಿ ಇಲ್ಲ. ತುಂಬ ಜನ ಅಷ್ಟೇ, ಇವನ್ ಇನ್ಕ್ಲೂಡಿಂಗ್ ನಾನು ಇರ್ಬೋದು. ನನಗೆ ಹೆಲ್ತ್ ಬಿಫೋರ್ ನಾನು ವೆಯ್ಟ್ ಲಾಸ್ ಅಥವಾ ಏನೋ ಶುರು ಮಾಡೋಕ್ಕೂ ಮುಂಚೆ ನಾನು ಹೆಲ್ತಿಗೆ ಅಷ್ಟೊಂದೇನು ಖರ್ಚು ಮಾಡ್ತಾ ಇರಲಿಲ್ಲ. ಇವಾಗ ನಂದು ಏನು ಖರ್ಚೇನು ಜಾಸ್ತಿ ಇಲ್ಲ. ಎಕ್ಸಾಂಪಲ್ ನೀವೇ ನೋಡ್ತಾ ಇದ್ದೀರಾ, ಮನೆ ಊಟ ತಿಂಡಿನೇ ಮಾಡ್ತೀನಿ, ಫ್ರೂಟ್ಸ್ ಒಂದು ಎಕ್ಸ್ಟ್ರಾ ತೊಗೊತೀನಿ, ಅದು ಡೈಲಿ ತೊಗೊತೀನಿ. ಆವಾಗ ಅಂತಂದರೆ ಮನೇಲಿದ್ದರೆ ಮಾತ್ರ ತೊಗೊಳ್ಳೋದು, ಇಲ್ಲಾಂದರೆ ತೊಗೊಬರ್ತಾ ಇರಲ್ಲ, ಆ ಥರ ಆಯಿತು. ಸೊ ದಯವಿಟ್ಟು ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಳ್ಳಿ. ಮುಂದೆ ಮುಂದೆ ತುಂಬ ಕಷ್ಟ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನ್ ಇದು ಹೆಲ್ದಿ ಲೈಫ್ ಸ್ಟೈಲ್ ಈಸಿ ಅಂತೂ ಆಗಲ್ಲ. ಹಾಗೆ ತುಂಬ ಪ್ರಾಡಕ್ಟ್ಸ್ ಯೂಸ್ ಮಾಡೋದು ಕಡಿಮೆ ಮಾಡ್ಕೊಳ್ಳಿ, ಆಯಿಲ್ ಲೆಸ್ ಮಾ ಯೂಸ್ ಮಾಡಿ, ನಿದ್ದೆ ಚೆನ್ನಾಗಿ ಮಾಡಿ, ನೀರು ಚೆನ್ನಾಗಿ ಕುಡೀರಿ. ಇನ್ನು ಇದಕ್ಕಿಂತ ವೆಯ್ಟ್ ಲಾಸ್ ಟಿಪ್ಸ್ ನಾನು ಏನು ಹೇಳಿ ಹೇಳಿ, ಇದಿಷ್ಟು ಫಾಲೋ ಮಾಡ್ಕೊತ ಅಂದರೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಸೊ ಇವಾಗ ಬನ್ನಿ, ನಾನು ಫುಡ್ ಪ್ರಿಪೇರ್ ಮಾಡಬೇಕು, ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನೀರು ತೊಗೊಳ್ತಾ ಇದ್ದೀನಿ, ಒಂದು ಲೋಟ ನೀರು ತೊಗೊಂಡು ಆಮೇಲೆ ಏನು ಸ್ಪೆಷಲ್ ಅಂತಂದರೆ ಎಂಥದ್ದು ಇಲ್ಲ, ನಾನು ಶಾವಿಗೆ ಮಾಡ್ಕೋತಾ ಇದ್ದೀನಿ ಮತ್ತೆ. ಆದರೆ ಇವತ್ತು ಅಕ್ಕಿ ಶಾವಿಗೆ ಅಲ್ಲ, ರಾಗಿ ಶಾವಿಗೆ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡೆ. ಆ್ಯಕ್ಚುಲಿ ನಾನು ಈ ಬನಾನಲ್ಲಿ ಕೇಕ್ ಮಾಡೋಣ ಅಂದ್ಕೊಂಡೆ, ಅದು ಇಲ್ಲೆಲ್ಲೋ ಹೋಗ್ಬಿಟ್ಟಿದೆ, ಅದಕ್ಕೆ ಮಾಡೋದು ಬೇಡ ಅಂತ ಸುಮ್ಮನಾದೆ.
ಸೊ ಇವತ್ತಿನ ಸ್ಪೆಷಲ್ ಇವಾಗ ನಾನು ಮಾಡ್ಕೊಳ್ಳೋದು ರಾಗಿ ಶಾವಿಗೆ. ಏನು ಗೊತ್ತಾ, ಇದೊಂದು ಕಾಟ ನನಗೆ. ಈ ಪ್ಯೂರ್ ಕೊಬ್ಬರಿ ಎಣ್ಣೆಗಳಾದರೆ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸ್ವಲ್ಪ ಹೇ ವೆದರ್ ಸ್ವಲ್ಪ ಚೇಂಜ್ ಆಯಿತು, ಕೋಲ್ಡ್ ಆಯಿತು ಅಂದರೆ ಸಾಕು, ಗಟ್ಟಿಯಾಗಿ ಹೋಗ್ಬಿಡುತ್ತೆ. ನಾನು ಜಾನ್ವರಿಲಿ ನಮ್ಮ ಅಪ್ಪನ ಮನೆಯಿಂದ ಒಂದು ಐದು ಐದು ಲೀಟ್ರ್ ಎಣ್ಣೆ ತೊಗೊಬಂದಿದ್ದು, ಇನ್ನೂ ಖಾಲಿಯಾಗಿಲ್ಲ. ಇವಾಗ ಖಾಲಿ ಮಾಡ್ತಾ ಇದ್ದೀನಿ. ಮಧ್ಯದ ಸ್ವಲ್ಪ ಕೊ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿದೆ, ಹಾಗಾಗಿ ಇದು ಖಾಲಿನೇ ಆಗ್ತಾಯಿಲ್ಲ. ಸೊ ರಾಗಿ ಹಿಟ್ಟು ರೆಡಿ ಇದೆ. ಬಾಂದು ಅಮ್ಮ ಇದೇನಿದು ಈ ಕಲರ್ ನೂಡಲ್ಸ್ ಅಂತಾಳೆ. ಅಪ್ಪ, ಶಾವಿಗೆ ಮಿಷಿನ್ ಇರೋದ್ರಿಂದ ತುಂಬ ಹೆಲ್ಪ್ ಆಗ್ತಾಯಿದೆ ನನಗೆ. ತೊಗೊಬಂದಿದ್ದು ಒಳ್ಳೇದಾಯಿತು. ಸೊ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಬಂದೆ ನಾನು. ಹ್ಞೂ ಇವಾಗ ನಾವು ಊಟ ತಿಂಡಿ ಮೀನ್ಸ್ ಅಡುಗೆ ಮಾಡುವ. ಚೆನ್ನಾಗಿದೆ ಶಾವಿಗೆ ಮಿಷಿನ್. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಬಿಡ್ತೀನಿ, ತೊಳೆಯೋದೇ ಕಷ್ಟ. ಎಸ್, ರೆಡಿ. ಇವಾಗ ಇದು ಕಾಯಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ನಾನು ಪ್ಲಾಸ್ಟಿಕ್ ಡಬ್ಬಲ್ಲಿ ಇಟ್ಕೊಂಡಿದ್ದೆ. ನಮ್ಮ ಮನೆಗೆ ಬಂದವರೆಲ್ಲ ಪ್ಲಾಸ್ಟಿಕಲ್ಲಿ ಇಟ್ಕೊಂಬೇಡ, ಗಾಜಲ್ಲಿ ಇಟ್ಕೊ ಅಥವಾ ಪಿಂಗಾಣಿಲಿಡು ಅಂದರು. ಸೊ ಹಾಗಾಗಿ ಪಿಂಗಾಣಿನೇ ತರಿಸ್ಕೊಟ್ಟೆ. ಚೆನ್ನಾಗಿದೆ ಇದು ಡಬ್ಬ ಅಂತ ಮೀಶೋದಲ್ಲಿ ತೊಗೊಂಡಿದ್ದು. ಎಸ್, ರೆಡಿ. ಆಮೇಲೆ ಇನ್ನೊಂದು ಮುದ್ದೆ ಇದೆಲ್ಲ ಇತ್ತೀಚೆಗೆ ಬಿಟ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳಿ. ರೈಸು ಅಷ್ಟೇ, ರೈಸ್ ಕೂಡ ತಿನ್ನಬೇಕು. ರೈಸ್ ಬಿಟ್ಟೇನು ವೆಯ್ಟ್ ಲಾಸ್ ಅಥವಾ ಹೆಲ್ದಿಯಾಗಿದೆ ಅಂತ ಹೇಳಲ್ಲ, ಅದು ಕೂಡ ತಿನ್ನಿ. ನೋಡಿ, ನನ್ನ ಮಗಳು ಊಟ ತಿಂದ್ಬಿಟ್ಟು ಪ್ಲೇಟ್ ತೊಳ್ಕೊಬಂದಿಟ್ಟಿದ್ದಾಳೆ. ಎಷ್ಟು ಗುಡ್ಗಲ್ಲ ನನ್ನ ಮಗಳು. ಹ್ಞೂ ನೀರು ಕುದೀತಾ ಇದೆ, ಕುದೀತಾ ಇದೆ. ಈಗ ಮುದ್ದೆ ಮಾಡ್ಕೊಬೇಕು. ಬನ್ನಿ ಮುದ್ದೆ ಮಾಡ್ಕೊಳ್ಳುವ. ಎಸ್, ಇದು ಹೀಗೆ ಸ್ವಲ್ಪ ಎಳ್ಕೊಬಿಡೋಣ, ವೀಡಿಯೋ ಸರಿಯಾಗುತ್ತೆ. ಅಯ್ಯೋ ಮೊಸರು ನೋಡಿ, ನನ್ನ ಮಗಳಿಗೆ ಕಣ್ಣು ತಪ್ಪಿಸಿ ಎತ್ತಿಟ್ಟಿದ್ದೀನಿ, ಮರ್ತೇ ಹೋಗಿದ್ದೀನಿ ಮತ್ತೆ ಫ್ರಿಜ್ಜಿಗೆ ಇಡೋದು, ಓದ್ ಲೆಕ್ಕನೇ ಅದು. ಸೊ ಇವಾಗ ನೀರು ಕುದೀತಾ ಇದೆ. ಇದಕ್ಕೆ ನಾನೀಗ ರಾಗಿ ಹಿಟ್ಟು ಆ್ಯಡ್ ಮಾಡ್ತೀನಿ. ಓ ನಿಧಾನ ನಿಧಾನ ನಿಧಾನ.
ಸೊ ಕುದೀತಾ ಇದೆ, ಗಂಟು ಬರ್ದೇದಂಗೆ ಮಾಡ್ಕೊಬೇಕು. ಉರಿ ಕಡಿಮೆ ಹಾಕೋಬಿಡ್ತೀನಿ, ಉರಿ ಜಾಸ್ತಿ ಇದೆ. ಅರೌಂಡ್ ನಿಮಗೀಗ ಮೂರೇ ಮೂರು ಶಾಗೆ ಆದರೆ ಸಾಕು, ಜಾಸ್ತಿ ಬೇಡ. ಒಂದು ಸ್ವಲ್ಪ ಹಿಟ್ಟು ಹಾಕೋತೀನಿ, ತೆಳು ಹೋಗ್ಬಿಡುತ್ತೆ. ಅಯ್ಯೋ ಬಟ್ಟೆ ಬಾರಪ್ಪ, ನೀನಿಲ್ಲ ಅಂದರೆ ನನ್ನ ಕೈ ಓಡಾಡಲ್ಲ. ಎಸ್, ರೆಡಿ ಆಗ್ತಾ ಇದೆ. ಇದು ಮುದ್ದೆ ಥರನೂ ತಿನ್ಬೋದು, ಆದರೆ ಮುದ್ದೆ ತಿನ್ನೋಕ್ಕಾಗಲ್ಲ ಅಂತ ಈ ಥರ ಮಾಡ್ಕೊತಾ ಇದ್ದೀನಿ ನಾನು. ಏನೇ ಆದರೂ ಸ್ವಲ್ಪ ದಿನ ಅಷ್ಟೇ ನಾನು ಟ್ರೈ ಮಾಡೋದು. ನನಗೂ ಮುದ್ದೆಗೂ ಸ್ವಲ್ಪ ಜಾಸ್ತಿ ದೂರ. ಆದರೆ ರೋಡ್ ಪ್ರೆಗ್ನೆನ್ಸಿ, ನನ್ನ ಮಗಳದು ಪ್ರೆಗ್ನೆನ್ಸಿಲಿ ಮುದ್ದೆ ಉಪ್ಸಾರು ಇದೇ ತಿಂದಿರೋದು. ನೀನು ಚೂರ್ಣಿ ಕೇಳ್ತಾ ಇದ್ಲು ಬಾಂದು ಕೈಯೆಲ್ಲ ಮುಟ್ಟಿ, ಅಕ್ಕ ಫುಲ್ ಸ್ಟ್ರಾಂಗ್ ಇದ್ದಾಳೆ ಅಕ್ಕ, ಏನು ತಿಂದಕ್ಕ ಪ್ರೆಗ್ನೆನ್ಸಿಯಲ್ಲಿ ಅಂತ. ಅದಕ್ಕೆ ಮುದ್ದೆ ಉಪ್ಸಾರಮ್ಮ ನಮ್ಮ ಕಡೆ ಅದೇ ಜಾಸ್ತಿ ಅದನ್ನೇ ತಿಂದಿರೋದು ಅಂತ. ನಮ್ಮಮ್ಮ ನನ್ನ ನೋಡೋಕೆ ಬಂದರೆ ಊರಿಂದ ಅಲ್ಲಿಂದ ಏನು ತೊಗೊಂಬಂದ್ರು ಗೊತ್ತಾ? ನುಗ್ಗೆ ಸೊಪ್ಪು, ಜೊತೆಗೆ ಕಡಲೆ ಕಡಲೆದು ಸೊಪ್ಪು, ಆವಾಗ ಚಿಗುರು ಕಡಲೆ ಚಿಗುರುದು ಇದನ್ನೇ ತೊಗೊಬಂದಿದ್ದು ನಂಗೆ ಮುದ್ದೆ ಮಾಡ್ಕೊಡೋಕ್ಕೆ. ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ಅವಾಗ ಮುದ್ದೆ ತಿಂದಿದ್ದಕ್ಕೆ ಇವಾಗ ನನ್ನ ಮಗಳು ಅಷ್ಟೊಂದು ಸ್ಟ್ರಾಂಗ್ ಇದ್ದಾಳೆ, ಈಗಿನ ಮಕ್ಕಳೆಲ್ಲ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಲೈಕ್ ಇದೆಲ್ಲ ಫೋರ್ ಇಯರ್ಸ್ ಬ್ಯಾಕ್, ಓಕೆನಾ, ಜಾಸ್ತಿ ಏಜ್ ಏನಲ್ಲ, ಫೋರ್ ಇಯರ್ಸ್ ಬ್ಯಾಕ್ ಅಷ್ಟೇ. ಈಗ ಸ್ವಲ್ಪ ಇದು ಬೆಂದ ಮೇಲೆ ನಾವು ಮಾಡ್ಕೊಬಿಡೋಣ, ಬೇಗ ಮಾಡಿಕೊಂಡು ತಿಂದು ಬಾಂಧು ಜೊತೆ ಮಲ್ಕೊಬಿಡೋಣ. ಬಾಂಧುಗೆ ಇವಾಗಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಲೈಕ್ ಏನಂತಂದರೆ ಹೇಳ್ತೀನಿ ಬನ್ನಿ ಅವಳ ಹತ್ರನೇ. ಸೊ ಇದು ಸ್ವಲ್ಪ ಬೇಯಲಿ, ಅವಳಿಗೆ ಏನು ಪ್ರಿಪೇರ್ ಮಾಡಿಸಿದ್ದೀನಿ ಅಂತ. ಬಾಂಧವ್ಯ ಎದ್ದು ಇಲ್ಲಿ. ಸೊ ನಾನು ಅಮ್ಮ ಬೆಳಿಗ್ಗೆ ಏನು ಮಾಡುತ್ತೆ ಹೇಳು, ಹೇಳಬೇಕು. ಎದ್ದೇಳಪ್ಪ ಎದ್ದೇಳಪ್ಪ, ಅಮ್ಮ ನಿಂಗೆ ಏನು ಹೇಳ್ಕೊಡ್ತೀಯ ಹೇಳಪ್ಪ. ಬೆಳಿಗ್ಗೆ ಎಲ್ಲೋಗುತ್ತಮ್ಮ?
ಅಮ್ಮ ಜಿಮ್ಮಿಗೆ ಹೋಗುತ್ತೆ.
ಓಕೆ.
ನಾನು ಸ್ಲಿಪ್ ಮಾಡ್ತೀನಿ ಬೆಳಗ್ಗೆ ಟೈಮಲ್ಲೇ.
ಹಾಂ ಓಕೆ.
ಅಮ್ಮ ಜಿಮ್ ಹೋಗುತ್ತೆ. ನಾನು ಮಂಕೊಂಡಿರ್ತೀನಿ.
ಓಕೆ.
ಎಚ್ಚರ ಆದ್ರೆ ಬಂದು ಫೋನ್, ಬಂದು ಟಿವಿ ನೋಡಿ, ಆ, ಬಂದು ಟಿವಿ ನೋಡಿ, ಎಚ್ಚರ ಆದ್ರೆ ಟಿವಿಲಿ ಫೋನು.
ಓಕೆ. ಹಾಂ, ಅಮ್ಮಗೆ ಫೋನ್ ಮಾಡಬೇಕು ಎಷ್ಟಾದರೆ.
ಯಾ.
ಓಕೆ.
ಅಮ್ಮ ನಂಬರ್ ಯಾ ಮೈಸಿ.
ಅಳಲ್ಲ ನನ್ನ ಕಂದ, ಹತ್ರ ಅಮ್ಮ ಪೆಟ್ಟು ಕೊಡುತ್ತೆ. ಹ್ಞೂ, ಗುಡ್ ಗರ್ಲ್. ಸೊ ಇವಾಗಲೇ ಅವಳಿಗೆ ಮೈಂಡ್ ಫೀಡ್ ಮಾಡ್ತಾ ಇದ್ದೀನಿ, ಮಾರ್ನಿಂಗ್ ಎದ್ದು ನಾನು ವರ್ಕೌಟಿಗೆ ಹೋಗ್ತೀನಿ, ನೀನು ಅಳಂಗಿಲ್ಲ ಅಂತ. ನಾಳೆ ಬೆಳಿಗ್ಗೆ ಎದ್ದು ನೋಡೋಣ ಎಷ್ಟು ನನ್ನ ಮಗಳು ಪ್ರಿಪೇರ್ ಆಗಿರ್ತಾಳೆ ಅಂತ. ಖಂಡಿತ ಪ್ರಿಪೇರ್ ಆಗಲ್ಲ ಅದು. ನಾನಂತೂ ನಾಳೆ ಸಂಜೆನೇ ಹೋಗ್ಬೇಕಾಗತ್ತೆ ಜಿಮ್ಮಿಗೆ.
ನಂಗೆ ಈ ಥರ ಒಂದು ಚಾಕ್ಲೇಟ್ ಕೊಟ್ಬಿಡು.
ಆ ಥರ ಚಾಕ್ಲೇಟ್ ಖಾಲಿಯಾಗಿದೆ,
ಚಾಕ್ಲೇಟ್.
ಬೇರೆ ಚಾಕ್ಲೇಟು ಇಲ್ಲ.
ನಂಗೆ ಈ ಥರ ಅಲ್ಲ.
ಸೊ ನಾನು ಯೂಟ್ಯೂಬಿಗೆ ಎಲ್ಲದಕ್ಕೂ ರೆಸಿಪೀಸ್ ಹಾಕ್ಸ್ಬೇಕು, ಟೈಮ್ ಆಗ್ತಾ ಇಲ್ಲ ಹೆಲ್ದಿ ರೆಸಿಪೀಸು. ಸೊ ಇವಾಗ ಯಾವಾಗಾದ್ರು ಸ್ವಲ್ಪ ಗ್ಯಾಪ್ ಸಿಕ್ತಾಗ ಮಾಡ್ಕೊಬಿಡೋಣ ಅಂತ.
ನಂಗೆ ಹಸು ಆಗ್ತಾ ಇದೆ ತಿನ್ನೋಕೆ,
ಹಶ್ವಾಗ್ತಾ ಇದೆಯಾ? ಊಟ ರೆಡಿ ಇದೆ.
ಅದಕ್ಕೆ ಚಾಕ್ಲೇಟ್.
ಸೊ ಮುದ್ದೆ ಬೆಂದಿತ್ತು, ಅದನ್ನು ತೆಗೆದಿಟ್ಟಿದ್ದೀನಿ. ಈಗ ಇದಕ್ಕೆ ಹಾಕಿ ಮಾಡಬೇಕು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸ್ವಲ್ಪ ಬಿಸಿ ಇದೆ, ಆದರೂ ಪರವಾಗಿಲ್ಲ. ಅಯ್ಯೋ ಜಾಸ್ತಿ ಆಯಿತು, ಏನು ಬರ್ತಾ ಇಲ್ಲ ಇನ್ನು. ಹ್ಞೂ ಶುರು ಆಯಿತು. ಒಂದು ನಿಮಿಷ ಒಂದು ನಿಮಿಷ ಪ್ಲೇಟ್ ಎತ್ಕೊಂಡ್ಬಿಡ್ತೀನಿ. ಪ್ಲೇಟ್ ತಗೊಂಡಿಲ್ಲ ನಾನು. ಎಸ್ ಸೂಪರ್, ಸಾಕು ಸಾಕು ಸಾಕು. Here is ragi shagi. S, ಕರೆಕ್ಟಾಗಿ ಬಂತು. Super super, happy me. ನೋಡಿ ನನಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ? ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ನನ್ನ ಮಗಳು ತಿಂದು ಹೇಳ್ತಾಳೆ, ಅಮ್ಮ ಚೆನ್ನಾಗಿದೆಯಾ ಇಲ್ವಾ ಅಂತ. ಯಾ ಬೈ ಕಡೆ ನಿಂತ್ಕೊ ಹೇಳ್ತೀನಿ.
ಹಾ, ಓಕೆ.
ಇವಾಗ ನಿಂಗೇನೋ ಕೊಡ್ತೀನಿ ಇದನ್ನು. ಏನಿದು ನೋಡು, ನೂಡಲ್ಸ್, ರಾಗಿ ನೂಡಲ್ಸ್. ಇನ್ನೇನು ಮಾಡಬೇಕಿತ್ತು?
ತಕ್ಕಡಿ ಹಾಕಿ ಕಟ್ ಕಟ್ ಮಾಡಿ ಅದಕ್ಕೆ ಹಾಕಿ ಹಿಂಗ್ ತಿಕ್ಸಿ.
ಹಾಂ ಹಾಂ, ಅದಕ್ಕೆ ಸಾಂಬಾರು ಹಾಕ್ಲಾ?
ಬೇಡ.
ಮತ್ತೆ ಹಾಗೆ ತಿಂತೀಯಾ? ಹಾಗೆ ತಿಂತಾಳಂತೆ. ಈಗ ನನಗೂ ಮಾಡ್ಕೊಬೇಕು, ನಾನು ಮಾಡ್ಕೊಂಡು ತಿಂತೀನಿ. ಸೊ ಫುಡ್ is ready, ಇದು ರೆಡಿಯಾಗಿದೆ. ಈಗ ತಿಂತಾ ಇದ್ದೀನಿ. ಸೂಪರಾಗಿದೆ. ನನಗೆ ಶಾವಿಗೆ ಎಲ್ಲ ಇದು ನೆನಪಾದರೆ ನಮ್ಮ ಅತ್ತೆ ಮನೆ ನೆನಪಾಗೋದು. ನಮ್ಮ ಅತ್ತೆ ಮನೇಲಿ ಮಾಡ್ತಾಯಿದ್ರು ಅವಾಗ ಶಾವಿಗೆ. ಅಂದರೆ ನಮ್ಮ ಕಡೆ ಅಕ್ಕಿ ಮತ್ತು ರಾಗಿ ಶಾವಿಗೆ ಎರಡೂ ಮಾಡ್ತಾರೆ ಒಂದೇ ದಿನ. ಅದು ಯಾವಾಗಲೂ ವರ್ಷಕ್ಕೆ ಒಂದು ಸಲ ಅಷ್ಟೇ ಮಾಡ್ತಾಯಿದ್ದು. ಆಮೇಲೆ ಅದಕ್ಕೆ ಎಳ್ಳಿನ ಪುಡಿ ಜೊತೆಗೆ ಪಾಯಸ. ರಾಗಿ ಶಾವಿಗೆಗೆ ಇದು ಸಾಂಬಾರು. ಮತ್ತು ಊರಲ್ಲಿ ಗೌಡ್ರ ಮನೆ ಇದೆ, ಅಲ್ಲಿ ದೀಪಾವಳಿ ಯಾವುದೋ ಒಂದು ಹಬ್ಬಕ್ಕೆ ಪ್ರತಿ ವರ್ಷ ಮಾಡ್ತಾರೆ. ಎಷ್ಟು ಹಬ್ಬ ಮರ್ತೋಗಿದೆ, ಮಾಸ್ತಮ್ಮಂದು ಪೂಜೆ ಅಂತ. ಆಮೇಲೆ ಅವ್ರ ಮನೇಲಿ ಮಾಡೋರು, ಆ ಮನೆಗೆ ಊಟಕ್ಕೆ ಹೋಗ್ತಾ ಇದ್ವಿ. ಅದಷ್ಟೇ, ಅದು ಆವಾಗ ಅದು ಆ ಶಾವಿಗೆ ಅಂತ ನಮ್ಗೆ ನೆನಪಿರೋದು. ಅವ್ರ ಮನೇಲಿ ಶಾವಿಗೆ ಮತ್ತು ಎಳ್ಳಿನ ಪುಡಿ ಇದೆಲ್ಲ ಮಾಡೋರ, ಇಡೀ ಊರವರೇ ಬರೋದು, ಅದೊಂದು ನೆನಪಿರುತ್ತೆ. ಮತ್ತು ನಮ್ಮ ಅತ್ತೆ ಮನೇಲಿ ಮಾಡ್ತಾಯಿದ್ದಿದ್ದು. ಇವಾಗ ಬಿಡಿ, ಇವಾಗ ನಾನೇ ಮಾಡ್ತಾಯಿದ್ದೀನಿ. ಬಟ್ ಅಲ್ಲಿ ನಮ್ಮ ಕಡೆ ಶಾವಿಗೆಗೆ ಇಷ್ಟು ಚಿಕ್ಕದು ಬರೋಲ್ಲ, ನೂಡಲ್ಸ್ ಥರ ಬರುತ್ತೆ. ಅದೆಲ್ಲ ಒಂದು ನೆನಪು. ಇವಾಗ ಯಾರು ಹೋಗ್ತಾರೆ? ನಾನು ಹೋಗೋದೇ ಆರು ತಿಂಗಳು, ಮೂರು ತಿಂಗಳು ಒಂದು ಸಲ, ಅದನ್ನು ಎರಡು ದಿನ ಇರೋದೇ ಕಷ್ಟ ಮನೇಲಿ. ಬೇಗ ಬಂದುಬಿಡ್ತೀನಿ. ನಮ್ಮಮ್ಮ ಬೈತಾ ಇರ್ತಾರೆ, ನೀನು ಇರಲ್ಲ ಅಂತ. ನಾನು ಇರಲ್ಲ, ಸಾಕು ಕೊಟ್ಟೆನ್ನು ಕುಳುಕೋರಿಗೆ ಸ್ವಲ್ಪ ದಿನ ಇರಬೇಕು, ಇರ್ತೀನಿ ಬರ್ತೀನಿ ಅಷ್ಟೇ. ಹಂಗೆ ನಾನು. ಹ್ಞೂ ಹೆಮ್ಮೆ ಆಗಿದೆ, ಎಂಜಾಯ್ ಮಾಡ್ತೀನಿ. ಬಾಯ್. ಈಗ ಬಾಂದಿಗೆ ಬನಾನ ಇತ್ತಲ್ಲ, ಅದನ್ನ ನೋಡಿದೆ, ಯಾಕೋ ಬಿಸಾಕಕ್ಕೆ ಮನಸ್ಸಾಗಲಿಲ್ಲ. ಸೊ ಅದರಿಂದ ರಾಗಿ ಮತ್ತು ಬನಾನಾ ಚಾಕ್ಲೇಟ್ ಕೇಕ್ ಮಾಡಿದೆ, ಲೈಕ್ ಪ್ಲಮ್ ಕೇಕ್ ಥರ ಸಖತ್ತಾಗಿ ಬಂದೈತೆ. ಈ ಥರ ರೆಸಿಪೀಸ್ ಟ್ರೈ ಮಾಡ್ತಾ ಇರ್ತೀನಿ ಆವಾಗ ಅವಾಗ. ಎಸ್, ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಟೆಂಪ್ರೇಚರ್ಗೆ ಸೆಟ್ ಆಗಬೇಕು. ಸೊ ಹಾಗೆ ಇಡ್ತೀನಿ, ಬೆಳಿಗ್ಗೆ ಕಟ್ ಮಾಡಿ ಬಂದು ಕೊಡ್ತೀನಿ ಹೇಗೆ ಅಂತ.
ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತಾ? ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಏನಾದ್ರು ಡೌಟ್ಸ್ ಇದ್ದಾಗ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.